ಕಾಲ ಕಾಲಕ್ಕೆ ಸುದ್ದಿ ಮುಡಿಸ್ತಾ ಇದೆಯಲ್ಲಣ್ಣ, ನಿನ್ನ ಕರ್ತವ್ಯಕ್ಕೆ ಮೆಚ್ಚಲೇಬೇಕು.
ಕಾಯಕವೇ ಕೈಲಾಸ ಪಾಲಿಸ್ತಾ ಇದ್ದೀನಿ ಮೇಷ್ಟ್ರೆ.
ಅಣ್ಣ, ನಿನ್ಗೆಷ್ಟೇ ವಯಸ್ಸಾದ್ರೂ ನೀನ್ ಇನ್ನೂ ಅಮ್ಮನ್ಗೆ ಚಿಕ್ಕ ಮಗುನೇ, ಗೊತ್ತಾಯ್ತಾ?
ಪೋಸ್ಟ್ಮ್ಯಾನ.
ಹೂವಿನಂತೆ ಸೀರೆ, ತಾಯಿ ಮಗಳು ಎಲ್ಲ ಒಂದೇನೆ.
ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಬಂಧುಗಳೇ, ಇವತ್ತು ಒಂದು ಬಹಳ ಸಂತೋಷದ ಸಮಾಚಾರವನ್ನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತೇವೆ. ಹನಿ ಫಿಲ್ಮ್ ಮೇಕರ್ಸ್ ಈ ಲಾಂಛನದಡಿಯಲ್ಲಿ mankutimmana kagga ಚಲನಚಿತ್ರ ಇನ್ನೇನು ಶೀಘ್ರದಲ್ಲಿ ಬಿಡುಗಡೆ ಆಗಲಿದೆ. ನೀವೆಲ್ಲ ಮಂಕುತಿಮ್ಮನ ಕಗ್ಗದ ಬಗ್ಗೆ ಕೇಳಿದ್ದೀರಿ. dvg ಅವರು ಮಂಕುತಿಮ್ಮನ ಕಗ್ಗವನ್ನು ಹಾಡುಗಳ ರೂಪದಲ್ಲಿ ಬರೆದಿದ್ದಾರೆ. ಈ ಕಗ್ಗ ಕನ್ನಡದ ಭಗವದ್ಗೀತೆ ಎಂದೇ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಪ್ರಸಿದ್ಧವಾಗಿದೆ. dvg ಅವರ ಜೀವನದ ಕಥೆಯನ್ನು ಆಧರಿಸಿ, ಕಗ್ಗರೂಪದ ಈ ಹಾಡುಗಳನ್ನು ಆಧರಿಸಿ ಈ mankutimmana kagga ಎಂಬ ಚಲನಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ನಾನು ಟ್ರೇಲರನ್ನು ನೋಡಿದ್ದೀನಿ. ಚಿತ್ರ ಬಹಳ ಸೊಗಸಾಗಿ ಮೂಡಿ ಬಂದಿದೆ. ಈ ಚಿತ್ರದ ನಿರ್ಮಾಪಕರು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀ NA Shivakumar ಅವರು. ಹಾಗೆಯೇ ಇದರ ನಿರ್ದೇಶಕರು ರಾಜಾ ರವಿಶಂಕರ್ ಅವರು. ರವಿಶಂಕರ್ ಅವರು ಈಗಾಗಲೇ ಅಷ್ಟಾವಕ್ರ, ರಾಮಾನುಜ ಮುಂತಾದ ಅನೇಕ ಆಧ್ಯಾತ್ಮಿಕ ಚಲನಚಿತ್ರಗಳನ್ನು ಬಹಳ ಯಶಸ್ವಿಯಾಗಿ ನಿರ್ದೇಶನ ಮಾಡಿ ಸಫಲರಾಗಿದ್ದಾರೆ. ಅಂಥ ನುರಿತ ನಿರ್ದೇಶಕರು ಮತ್ತು ನಿರ್ಮಾಪಕರು ಜೊತೆಗೂಡಿ ಈ ಸುಂದರವಾಗಿರ್ತಕ್ಕಂಥ mankutimmana kagga ಎಂಬ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಅತಿ ಶೀಘ್ರದಲ್ಲಿ ಇದು ಬಿಡುಗಡೆ ಆಗಲಿದೆ. ಈ ಚಿತ್ರದಲ್ಲಿ ಈ ನಾಡಿನ ಹೆಸರಾಂತ ಕಲಾವಿದರಾಗಿರ್ತಕ್ಕಂಥ ಎನ್ ramakrishna ಅವರು ತಿಮ್ಮಣ್ಣ ಮೇಷ್ಟ್ರು ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಲ್ಲದೆ ಬಾಲನಟನಾಗಿರ್ತಕ್ಕಂಥ ರಣವೀರನು ಸೋಮಿ ಪಾತ್ರದಲ್ಲಿ, ಅಂದರೆ ಬಾಲ dvg ಅವರ ಪಾತ್ರದಲ್ಲಿ ಸುಂದರವಾಗಿ ಅಭಿನಯವನ್ನ ಮಾಡಿದ್ದಾರೆ. ತಾವೆಲ್ಲ ಈ ಚಲನಚಿತ್ರವನ್ನ ನೋಡಬೇಕು. ಮಂಕುತಿಮ್ಮನ ಕಗ್ಗದ ಏನು ವಿಚಾರಧಾರೆಗಳಿವೆಯೋ ಮನುಕುಲಕ್ಕೆ ಉಪಯುಕ್ತವಾಗಿರ್ತಕ್ಕಂಥವುಗಳು, ಅವುಗಳನ್ನೆಲ್ಲ ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.